Thank you, Father, your grace. Thank you, Lord, your anointing. Thank you, Lord, your visitation of God. Oh. Come on, church, arise. ನಾವೆಲ್ಲರೂ ಆಂತರ್ಯದಲ್ಲಿ ಎದ್ದೇಳುವ. Lift up your hand and worship Him. Forget about, forget about everything. ನಿಮ್ಮ ಪರಿಸ್ಥಿತಿ ಏನೇ ಆಗಿರ್ಬೋದು, ಪ್ರಶ್ನೆ ಏನೇ ಆಗಿರ್ಬೋದು, ದೇವರ ವಾಕ್ಯ ಹೇಳ್ತದೆ, ಆತನನ್ನೇ ದೃಷ್ಟಿಸುವವರು ಪ್ರಕಾಶವನ್ನು ಹೊಂದುವರು, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ. Thank you, Lord. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ, ನಾನಿನ್ನನೆ ಪ್ರೀತಿಸುವೆ. ಹೃದಯಪೂರ್ವಕವಾಗಿ ಹೇಳುವ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ. Yes, Master. ಹಿಂತಿರುಗೇನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ಇನ್ನೊಂದು ವಾರ್ತೆ, ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ ಎಲ್ಲ ಸಮಯದಲ್ಲೂ. Yes, Master. ನಾನಿನ್ನ ನೋಡುವೆ. ನಾನಿನ್ನನೆ ಆರಾಧಿಸುವೆ. ಹೃದಯಪೂರ್ವಕವಾಗಿ ಆರಾಧನೆ ಮಾಡುವ. ನಾನಿನ್ನನೆ ಆರಾಧಿಸುವೆ, ನಾನಿನ್ನನೆ ಆರಾಧಿಸುವೆ, ಹಿಂತಿರುಗೇನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ಮಾರ್ಗದಲ್ಲಿ ನಡೆಯುವೆ ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. Thank you, Jesus. Thank you, Lord, your presence. Thank you, Lord, your visitation, oh God. Oh, thank you, Lord. ತಂದೆ, ಪ್ರತಿಯೊಬ್ಬರನ್ನು ನೀನು ಸಂತೈಸುವ ಆತನಾಗಿದ್ದಿ. ನಮ್ಮ ಹೃದಯವು ತೆರೆಯಲ್ಪಟ್ಟಿದೆ, ನಮ್ಮ ಕಿವಿಗಳು ತೆರೆಯಲ್ಪಟ್ಟಿದೆ. ನಾವು ನಿನ್ನನ್ನೇ ನೋಡುತ್ತಾ ಇದ್ದೇವೆ. Thank you, Lord, your grace. Thank you, Lord, your wisdom, O God. We have received abundance of grace and gift of righteousness, O God, so that we can rule and reign on earth, Master. Thank you. Thank you, Jesus. ಪ್ರತಿಯೊಂದು ಹೃದಯಗಳು ತೆರೆಯಲ್ಪಡಲಿ, ಕಿವಿಗಳು ತೆರೆಯಲ್ಪಡಲಿ, ಪ್ರತಿಯೊಬ್ಬರ ಜೀವಿತಗಳು ಬದಲಾಗಲಿ, ಪ್ರತಿಯೊಬ್ಬರ ಪ್ರಶ್ನೆಗೆ ಉತ್ತರವಾಗಿ, ಸಮಸ್ಯೆಗೆ ಪರಿಹಾರವಾಗಿ ನೀನು ಮಾತಾಡುವ ಆತನಾಗಿದ್ದಿ. I bless each and every one of God. In Jesus' name, amen. ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ. ಹಿಂತಿರುಗೆ ನಾನು, ಹಿಂತಿರುಗೆನು ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. Hallelujah, praise God. ನಿಮ್ಮ ಪಕ್ಕದವರಿಗೆ ಒಂದು ಒಳ್ಳೆಯ ಸ್ಮೈಲ್ ಕೊಟ್ಟು ಹೇಳ್ರಿ, ನೀನು ಇದ್ದ ಹಾಗೆ ಇರುವುದಿಲ್ಲ. Come on, come on, prophesy by faith ಅಲ್ಲಿ ಹೇಳ್ರಿ, ನೀನು ಇದ್ದ ಹಾಗೆ ಇರುವುದಿಲ್ಲ. ಇವತ್ತಿನ ನಿನ್ನ ಪರಿಸ್ಥಿತಿ ಏನೇ ಆಗಿರ್ಬೋದು, ಯಾವುದೇ ಕ್ವಶನ್ ನಿನ್ನ ಹತ್ರ ಇರ್ಬೋದು, ಬಟ್ ನೀನು ಇದ್ದ ಹಾಗೆ ಇರುವುದೇ ಇಲ್ಲ. ನಿನ್ನ ಸ್ಥಿತಿ ಇದ್ದ ಹಾಗೆ ಇರುವುದಿಲ್ಲ. Praise God, hallelujah. If you believe, ನೀವು ನಂಬುವುದಾದರೆ ಈ ಮಾತು ನಿಮ್ಮದಾಗಿದೆ. ನಂಬದಿದ್ದರೆ ಯಾರು ಯಾರು ನಂಬುತ್ತಾರೆ ಅವರದ್ದಾಗಿದೆ. ಪಾಸ್ಟರ್ ಜೋಸೆಫ್ ಅವರು ಎಕ್ಸಾಲ್ಟೇಷನ್, ಉತ್ತೇಜನ ವಾಕ್ಯ ಕೊಡ್ತಾ ಇದ್ರು, ರೈಟ್? ನಮಗೆ ಸುವಾರ್ತೆಯನ್ನು ಸಾರಿದಂತೆ ಅವರಿಗೂ ಸುವಾರ್ತೆ ಸಾರಲ್ಪಟ್ಟಿತು, ರೈಟ್? ಬಟ್ ಆ ಸುವಾರ್ತೆಯಿಂದ ಅವರಿಗೆ ಯಾವ ಪ್ರಯೋಜನ ಆಗಲಿಲ್ಲ. ಅವರಿಗೆ ಯಾವ ಪ್ರಯೋಜನ ಆಗಲಿಲ್ಲ. ಯಾಕೆ ಪ್ರಯೋಜನ ಆಗಲಿಲ್ಲ? ಅವರು ಆ ಮಾತನ್ನು ನಂಬದೆ ಹೋದ ಕಾರಣ. If you believe, ನೀವು ನಂಬುವುದಾದರೆ ನೀವು ಹೊಂದುತ್ತೀರಿ. ನೀವು ನಂಬುವುದಿಲ್ಲ, ದೇವರು ತನ್ನ ವಚನವನ್ನು ಬದಲಾಯಿಸುತ್ತಿಲ್ಲ. The God has given you own will. ನಿಮಗೆ ದೇವರು ಓನ್ will ಕೊಟ್ಟಿದ್ದಾನೆ. You can choose, you can reject. ದೇವರು ನಿಮಗೆ ಏನು ಹೇಳ್ತಾರೆ, ಫೋರ್ಸ್ ಮಾಡುವುದಿಲ್ಲ. ಆತನು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ. ಆತನು ತನ್ನ ಆತ್ಮವನ್ನು ನಿಮಗೆ ಕೊಟ್ಟಿದ್ದಾನೆ. ಆತನು ನಿಮಗೋಸ್ಕರ ವೆಯ್ಟ್ ಮಾಡುತ್ತಾನೆ. Praise God.
ಆತನು ನಮ್ಮನ್ನು ಪ್ರೀತಿ ಮಾಡಿದ್ದು ಶಾಶ್ವತವಾದ ಪ್ರೀತಿಯಿಂದ. ಆತನು ಬೆತ್ತ ಹಿಡಿದು ನಿನ್ನನ್ನು ಸೆಳೆಯುತ್ತೇನೆ ಅಂತ ಹೇಳಿಲ್ಲ, ಮಮತೆಯಿಂದಲೇ ನಿನ್ನನ್ನು ಸೆಳೆದಿದ್ದೇನೆ. ಒಂದು ತಾಯಿ, ಒಂದು ಮಗು ಒಂದು ತಾಯಿ ಹತ್ರ ಹೇಗೆ ಹೋಗ್ತದೆ? ಬೆತ್ತ ಹಿಡಿದಾಗ ಹೋಗ್ತದ, ಮಮತೆಯಿಂದ ಹೋಗ್ತದ? ಆ ತಾಯಿ ಹೇಗೆ ಇರಲಿ, ರಸ್ತೆ ಬದಿಯಲ್ಲಿ ನಾವು ನೋಡ್ತೇವೆ, ಆ ತಾಯಿ ಹತ್ರ ಏನಿಲ್ಲ, ದೊಡ್ಡ ಗಾಡಿಯಲ್ಲಿ ಬಂದವನು ಏನೋ ಒಂದು ಬರ್ಗರ್, ಕೆ ಎಫ್ ಸಿ ಆ ಮಗುವಿಗೆ ಕೊಡ್ಬೋದು. ಬಟ್ ನನ್ನೊಟ್ಟಿಗೆ ಬರ್ತೀಯ ಅಂತ ಹೇಳಿದಾಗ ಅದು ಹೇಳಿದ್ರೆ ನಾನು ಬರುವುದಿಲ್ಲ, ಅದು ಮಮ್ಮಿಯನ್ನು ಹಿಡಿಯುತ್ತದೆ. ಅದರ ಮಮ್ಮಿ ಹೇಗೆ ಇದ್ದಾಳೆ, ಯಾವ ರೀತಿ ಇದ್ದಾಳೆ ಗೊತ್ತಿಲ್ಲ. ಬಟ್ ಆ ತಾಯಿ, ಆ ಮಗು ತಾಯಿಯನ್ನು ಅಪ್ಪಿ ಹಿಡಿಯುತ್ತದೆ. ನಿನ್ನ ಮರ್ಸಿಡಿಸ್ ಗಾಡಿ ಬೇಡ, ಬೆನ್ಸ್ ಬೇಡ, ನನಗೆ ಮಮ್ಮಿ ಬೇಕು. ಬರ್ತೀಯ ಮಗ ಅಂತ ಕೇಳಿದ್ರೆ, ನಿನ್ ಗಾಡಿಯಲ್ಲಿ ಕೂತ್ಕೊಳ್ಳಿಸ್ತೇನೆ ಅಂತ ಹೇಳಿದ್ರೆ, ಅದು ನೋ ನೋ ಅದು ಹಿಡಿತದೆ ಮಮ್ಮಿಯನ್ನು. ಯಾಕೆ? ತಾಯಿಯ ಮಮತೆ, ತಾಯಿಯ ಪ್ರೀತಿ. Praise God. ಆ ಮಗು ಕೇವಲ ಪ್ರೀತಿಯನ್ನು ಬಯಸುತ್ತದೆ. ಅದೇ ರೀತಿ ದೇವರು ಹೇಳ್ತಾನೆ, Jeremiah thirty three three, ಜರ್ಮ Jeremiah thirty one ತ್ರೀಯಲ್ಲಿ ಹೇಳ್ತದೆ, ಮೂವತ್ತೊಂದನೇ ಅಧ್ಯಾಯ, ಶಾಶ್ವತವಾದ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದೆ. ಎಷ್ಟು ಮಂದಿ ಸಾಂಗ್ ಅನ್ನು ಕೇಳಿದ್ದೀರಿ? ಹಾಡಿ ನೋಡುವ. ನಿನಗೆ ಆರಾಧನೆ ನಾನೆಂದು ಮಾಡುವೆ, ನಿನಗೆ ಆ. ಓಕೆ, ದೇವರ ಡಿವೈನ್ ನೇಚರ್ ಅದು ಪ್ರೀತಿಯಾಗಿದೆ. ದೇವರು ಪ್ರೀತಿ ಸ್ವರೂಪಿ. ಹೇಳಿ, ದೇವರು ಪ್ರೀತಿ ಸ್ವರೂಪಿ. ಪ್ರೀತಿ ಅಂತ ಹೇಳಿದ್ರೆ ಕೇವಲ ಮಾತುಗಳಲ್ಲ, it's just life and spirit. Okay, ಯಾವಾಗ ನೀವು ಪ್ರೀತಿಯ ಸಂದೇಶವನ್ನು ಕೇಳುತ್ತೀರಿ, ನಿಮ್ಮ ಒಳಗೆ ಅದೇ ಡಿವಿನಿಟಿ ಇಂಪಾರ್ಟೇಷನ್ ಆಗುತ್ತದೆ, ವರ್ಗಾವಣೆ ಆಗುತ್ತದೆ. ಅದು ನಿಮ್ಮನ್ನು ಟ್ರಾನ್ಸ್ಫಾರ್ಮ್ ಮಾಡುತ್ತದೆ, ಅದು ನಿಮ್ಮನ್ನು ಬದಲಾಯಿಸುತ್ತದೆ. ವಾಕ್ಯ ಅಂತ ಹೇಳಿದರೆ ಅದು ಕೇವಲ ಶಬ್ದಗಳು ಮಾತ್ರ ಅಲ್ಲ, ಅದರಲ್ಲಿ ಜೀವ ಮತ್ತು ನೀವು ಕೇಳುತ್ತಿರುವಾಗ ಸಮಥಿಂಗ್ ನಿಮ್ಮ ಒಳಗೆ ವರ್ಗಾವಣೆ ಆಗುತ್ತದೆ. ವರ್ಗಾವಣೆ ಆಗಿ ನೀವು ಅದೇ ಸಾರೂಪ್ಯವುಳ್ಳವರಾಗಿ ಬದಲಾಗುತ್ತೀರಿ. Praise God. Every time ನೀವು ಫೇತ್ ಅಲ್ಲಿ ವಾಕ್ಯವನ್ನು ಕೇಳಿದಾಗ, ನೀವು ಅಕ್ಸೆಪ್ಟ್ ಮಾಡಿದಾಗ ಅದು ನಿಮ್ಮನ್ನು ಒಳಗಿಂದ ಬದಲಾಯಿಸ್ತದೆ. ಅದೇ ಸಾರೂಪ್ಯವುಳ್ಳವರಾಗಿ ನಿಮ್ಮನ್ನು ಬದಲಾಯಿಸ್ತದೆ.
ಅದಕ್ಕೋಸ್ಕರ ಪ್ರೀತಿಯ ಸಂದೇಶವನ್ನು ನಾವು ಕೇಳಬೇಕು. ದೇವರ ಪ್ರೀತಿಯನ್ನು ನಾವು ಮೆಡಿಟೇಟ್ ಮಾಡಬೇಕು. ಯಾವಾಗ ನೀವು ಮೆಡಿಟೇಟ್ ಮಾಡುತ್ತೀರಿ, it will go down into your spirit, it will strengthen your spirit. ನಿಮ್ಮ ಆತ್ಮವನ್ನು ಅದು ಬಲಪಡಿಸ್ತದೆ. ನಿಮ್ಮ ಏನು ವೀಕ್ನೆಸ್ಗಳಿವೆ ಅದು ಬಿಟ್ಟು ಹೋಗ್ತವೆ. Praise God. ನಿಮ್ಮ ವೀಕ್ನೆಸ್ಗಳು, ಬಲಹೀನತೆಗಳು ಬಿಟ್ಟು ಹೋಗುತ್ತವೆ. ಕೆಲವೊಮ್ಮೆ ಕೆಲವೊಂದು ಅಡಿಕ್ಷನ್ನಲ್ಲಿ ಇದ್ದೀರಿ, ಕೆಲವರು ಡಿಫ್ರೆಂಟ್ ಅಡಿಕ್ಷನ್ಗಳು. ಬಟ್ ಯಾವಾಗ ನೀವು ದೇವರ ಪ್ರೀತಿಯನ್ನು ಕೇಳುತ್ತೀರಿ, ದೇವರ ಪ್ರೀತಿ ನಿಮ್ಮನ್ನು ಏನು ಮಾಡುತ್ತೆ ಅಂತಾರೆ, ಅದು ಬದಲಾಯಿಸ್ತದೆ. ಆ ಅಡಿಕ್ಷನ್ಗಳಿಂದ ನಿಮಗೆ ಡೆಲಿವರೆನ್ಸ್ ಕೊಡ್ತದೆ. ಹಲೋ, ಇದ್ದೀರಾ ಇಲ್ಲಿ? Praise God. ಒಂದಿನ ಒಬ್ಬ ಸಹೋದರ ನನಗೆ ಮೆಸೇಜ್ ಹಾಕಿದ್ದ ಇಸ್ರಾಯೇಲ್ನಿಂದ. ನಾನು ಮೊದಲು ಕೂಡ ಹೇಳಿದ್ದೇನೆ. ಅವನು ಹೇಳಿದ, ನಾನು ಅನೇಕ ಸಂದೇಶಗಳನ್ನು ಕೇಳ್ತಿದ್ದೆ, ಬಟ್ ಸುಮಾರು ಐದು ವರ್ಷದಿಂದ, ಸುಮಾರು ವರ್ಷದಿಂದ ನಾನು ಕೇಳ್ತಾ ಇದ್ದೇನೆ. ನಾನು ಕುಡಿತಾ ಇದ್ದೆ, ನನಗೆ ಕುಡಿಕತನ ಬಿಡಲಿಕ್ಕೆ ಆಗ್ತಿರ್ಲಿಲ್ಲ. ಎಷ್ಟು ಕುಡಿಬೇಡ ಅಂತ ಹೇಳ್ತಿದ್ದು ಅಷ್ಟು ನನಗೆ ಟೆಂಪ್ಟ್ ಆಗ್ತಿತ್ತು. ಎಷ್ಟು ನನಗೆ ಕುಡಿಬೇಡ ಅಂತ ಹೇಳ್ತಿದ್ರು ಅಷ್ಟು ನನಗೆ ಕುಡಿ ಕುಡಿ ಅಂತ ಆಗ್ತಿತ್ತು. ರೈಟ್? ಎಷ್ಟು ಕುಡಿಬೇಡ ಅಂತ ಹೇಳ್ತಾರೋ ಅಷ್ಟು ನನಗೆ ಕುಡಿಯುವ ಕುಡಿಯುವ ಅಂತ ಆಗ್ತಿತ್ತು. ಬಟ್ ಒಂದಿನ ನಿಮ್ಮ ಮೆಸೇಜನ್ನು ನಾನು ಆನ್ಲೈನಲ್ಲಿ ಕೇಳಿದೆ. ದೇವರು ನಿನ್ನನ್ನು ಇದ್ದ ಹಾಗೆ ಪ್ರೀತಿ ಮಾಡುತ್ತಾನೆ. ನಿನ್ನ ಬಲ ನಿನ್ನ ಶಕ್ತಿಯಿಂದ ನಿನ್ನ ಜೀವಿತವನ್ನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ. ಬಟ್ ದೇವರ ಪ್ರೀತಿ ನಿನ್ನ ಒಳಗೆ ವರ್ಗಾವಣೆ ಆದಾಗ ಅದು ನಿನ್ನನ್ನು ಬದಲಾಯಿಸ್ತದೆ. ಆ ಪ್ರೀತಿಯ ಸಂದೇಶವನ್ನು ಕೇಳುತ್ತಿರುವಾಗ ನನ್ನ ಒಳಗೆ ಏನೋ ಒಂದು ಬದಲಾವಣೆ ಆಯಿತು. ಸಮಥಿಂಗ್ ನನ್ನ ಒಳಗೆ ವರ್ಗಾವಣೆ ಆದ ಹಾಗೆ, ಸಮಥಿಂಗ್ ನನಗೆ ಕುಡಿಯುವುದು ಬೇಡ ಅಂತ ಆಯಿತು. ಇದ್ದೀರಾ ಇಲ್ಲಿ? Praise God. ನಿಮಗೆ ಒಳಗಿಂದ ಬೇಡ ಅಂತ ಆಗಬೇಕು. ಒಳಗಿಂದ ಬೇಡ ಅಂತ ಮಾಡುವಂಥದ್ದು that is a grace. ಒಳಗೆ ಬದಲಾಗದಿದ್ದರೆ, ಕೇವಲ ಒಳಗೆ ನೀವು ವಾಕ್ಯವನ್ನು, ದೇವರ ಪ್ರೀತಿಯನ್ನು ಮೆಡಿಟೇಟ್ ಮಾಡುವುದಿಲ್ಲ, ಅದನ್ನು ಮಾಡಬೇಡ ಅಂತ ಹೇಳಿದರೆ ಟೆಂಪ್ಟೇಷನ್ ಜಾಸ್ತಿ. Hello, that's a law. ಏನು ನೀವು ಮಾಡಬಾರದು ಅಂತ ಪ್ರಯತ್ನ ಮಾಡ್ತೀರಿ, ಮಾಡಬಾರದಂತ, ಬಟ್ ಅದು ಜಾಸ್ತಿ ಆಗ್ತದೆ. ಏನು ಮಾಡಬಾರದಂತ ಮಾಡ್ತೀರಿ, ನೆಕ್ಸ್ಟ್ ನೀವು ಕಂಡಮ್ನೇಷನ್ಗೆ ಬೀಳ್ತೀರಿ. ಕಂಡಮ್ನೇಷನ್, ರಿಜೆಕ್ಷನ್. ಓ, ಇದು ನನ್ನಿಂದ ಆಗುವುದಿಲ್ಲ, ನಾನು ಪ್ರಾರ್ಥನೆಗೆ ಹೋಗುವುದು ಸುಮ್ಮನೆ. ಓ, ನನ್ನ ನಂತರ ಬಂದವರು ಹೇಗೆ ಪ್ರಾರ್ಥನೆ ಮಾಡ್ತಾರೆ, ಪಟ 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 ಅಂತ ಪ್ರಾರ್ಥನೆ ಮಾಡ್ತಾರೆ, ಅವರ ಮುಂದೆ ನನಗೆ ನಾಚಿಕೆ ಆಗ್ತದೆ. ಸಿ, ಸೈತಾನ ಬಂದು ಏನು ಹಾಕ್ತಾನಂತ ಹೇಳಿದ್ರೆ ರಿಜೆಕ್ಷನ್ ಫೀಲಿಂಗ್, ಕಂಡಮ್ನೇಷನ್ ಫೀಲಿಂಗ್. ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲದವನು, ಹೇ, Useless fellow. ಕೆಲವೊಮ್ಮೆ ಏನು ಮಾಡ್ತಾರೆ, ಕೆಲವರು ಅದೇ ಮಾತುಗಳನ್ನು ಅವರಿಗೆ ಥಾಟ್ ಬರುತ್ತೆ, ಮಾಡ್ತಾರೆ, ಯಾವುದಕ್ಕೆ ಪ್ರಯೋಜನ ಇಲ್ಲ. ಪುನಃ ಅವರು ಕಂಡಮ್ನೇಷನ್ಗೆ ಬೀಳ್ತಾರೆ ಮತ್ತು ಅವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ. ಪ್ರಾರ್ಥನೆ ಮಾಡುವಂಥದ್ದು it is love of God. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ರೈಟ್? ನೀವು ನನ್ನನ್ನು ಪ್ರೀತಿ ಮಾಡುತ್ತೀರಾ, ನಾನು ಹೇಳಿದೆಲ್ಲವನ್ನು ನೀವು ಮಾಡ್ತೀರಿ. ಯೇಸು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಲಿಲ್ಲ. ಯೇಸು ಹೇಳಿದ, ನೀವು ನನ್ನನ್ನು ಪ್ರೀತಿ ಮಾಡುವುದಾದರೆ ನಾನು ಹೇಳುವುದನ್ನೆಲ್ಲ ನೀವು ಮಾಡ್ತೀರಿ, ರೈಟ್? ಒಂದು ಮಗುವಿಗೆ ಟೀಚರ್ ಹೇಳ್ತಾರೆ, ಬೆಂಚಿನ ಮೇಲೆ ನಿಲ್ಲು ಅಂತ ಹೇಳ್ತಾರೆ. ನಿಲ್ಲು, ನಿಲ್ಲುವುದಿಲ್ಲ. ನಿಲ್ಲ, ಬೆತ್ತದಾರ ನಿಲ್ಲ ಅಂತ ನಿಲ್ತಾನೆ. ಯಾಕೆ ನಿಲ್ತಾನೆ? ಬೆತ್ತದ ಹೆದರಿಕೆ. ಬಟ್ ಒಳಗಿಂದ ಹೇಳ್ತಾನೆ, ನಾನು ನಿಲ್ಲಿಲ್ಲ, ನಿಲ್ಲಿಲ್ಲ, ನಾನು ನಿಲ್ಲಿಲ್ಲ. ಈಗ ನಾನು ನಿಮಗೆ ಯಾವುದೇ ಒಂದು ಸಂಗತಿಯನ್ನು ಜೋರು ಮಾಡಿದರೆ ನೀವು ಹೇಳ್ತೀರಿ, ಆಯ್ತು pastor, praise God, praise God pastor. ಆದರೆ ಒಳಗಿಂದ ಏ ಪಾಸ್ಟರ್ ಹೆಚ್ಚಿನ, ರೈಟ್? ಬಟ್ ಯಾವಾಗ ನೀವು ಒಳಗಿಂದ ಪ್ರೀತಿ ಮಾಡುತ್ತೀರಿ, ಆಗ ಏನು ಬೇಕಾದ್ರೂ ಮಾಡುತ್ತೀರಿ. Praise God. ಏನು ಮಾಡುತ್ತೀರಿ ಅದೊಂದು ನೀವು ಬರ್ಡನ್ನಲ್ಲಿ ಮಾಡೋದಿಲ್ಲ, ನೋವಿನಲ್ಲಿ ಮಾಡೋದಿಲ್ಲ, ವೇಸ್ಟ್ ಅಂತ ಮಾಡೋದಿಲ್ಲ, ಜಾಯ್ಫುಲ್ ನೀವು ಮಾಡುತ್ತೀರಿ. ನಿಮಗೆ ಒಳಗಿಂದ ಒಂದು ಸಂತೋಷ, ಒಳಗಿಂದ ಒಂದು ಉತ್ಸವ, ಒಳಗಿಂದ ಒಂದು ಸಂತೋಷ, ಒಳಗಿಂದ ಒಂದು ಆನಂದ ಉಕ್ಕುತ್ತದೆ. ಆನಂದದಿಂದ ಮಾಡುತ್ತೀರಿ. ಮಾಡಿದಷ್ಟು ಇನ್ನೂ ಮಾಡುವ ಅಂತ ಆಗ್ತದೆ, ರೈಟ್? ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ನೀವು ನನ್ನನ್ನು ಪ್ರೀತಿ ಮಾಡೋದಾದರೆ ನಾನು ಹೇಳಿದೆಲ್ಲವೂ ನೀವು ಮಾಡ್ತೀರಿ. ಎಷ್ಟೇ ಎಷ್ಟು ಮಂದಿ ಯೇಸುವನ್ನು ಪ್ರೀತಿ ಮಾಡುತ್ತೀರಿ? ಎಷ್ಟು ಮಂದಿಗೆ ಯೇಸುವಿನ ಪ್ರೀತಿ ಅರ್ಥ ಆಗಿದೆ? ಈ ಲೋಕದಲ್ಲಿ ನೀನು ಒಬ್ಬನೇ ಇದ್ದಿದ್ರೆ, ಇಲ್ಲಿ ಕೇಳ್ರಿ, ಎಲ್ಲ ಯಾರು ಇಲ್ಲ, ನಾನು ಒಬ್ಬನಿದ್ದೇನೆ, ಯಾರು ಇಲ್ಲ. ಬುದ್ಧ ಪ್ರವೀಣ್ ಅವರು ಒಬ್ಬರೇ ಇದ್ದಾರೆ, ಬಾರಿ ಯಾರು ಇಲ್ಲ. ಅಥವಾ ನಿನ್ನನ್ನೇ ನೀನು ಇಡಿ, ನೀನು ಒಬ್ಬನೇ ಇದ್ದಿ, ಬೇರೆ ಯಾರು ಇಲ್ಲ ಪಕ್ಕದಲ್ಲಿ. ಸ್ಟಿಲ್ ಯೇಸು ನಿನಗೋಸ್ಕರ ಮನುಷ್ಯನಾಗಿ ಬರ್ತಿದ್ದ, ಒಬ್ಬನಿಗೋಸ್ಕರ, ನಿನಗೋಸ್ಕರ ಆತನು ಮನುಷ್ಯನಾಗಿ ಬರ್ತಿದ್ದ. ದೇವರ ನೀತಿ ಅಂತ ಹೇಳಿದ್ರೆ ಪಾಪ ಮಾಡಿದವನು ಸಾಯ್ಬೇಕು. ದೇವರು ತನ್ನ ವಚನವನ್ನು ಬದಲಾಯಿಸ್ತಿಲ್ಲ. ಬಟ್ ಆ ಪ್ಲೇಸನ್ನು ಆ ಯೇಸು ಸ್ವಾಮಿ ತನ್ನ ಮಹಿಮೆಯ ಪದವಿಯನ್ನು ತ್ಯಜಿಸಿ ನಮ್ಮ ಪ್ಲೇಸನ್ನು ಆತನು ತೆಗೆದುಕೊಂಡ. ನಿನ್ನ ಸ್ಥಾನವನ್ನು ಆತನು ತೆಗೆದುಕೊಂಡು ನಿನಗೋಸ್ಕರ ಆತನು ಸಾಯ್ತಿದ್ದ, ನಿನಗೋಸ್ಕರ ರಕ್ತವನ್ನು ಸುರಿಸ್ತಿದ್ದ.
ಯೇಸುವನ್ನು ಪ್ರೀತಿ ಮಾಡ್ರಿ. Jesus loves you so much. ವೈಯಕ್ತಿಕವಾಗಿ ಆತನನ್ನು ಪ್ರೀತಿ ಮಾಡಿ, ವೈಯಕ್ತಿಕವಾಗಿ ಆತನೊಟ್ಟಿಗೆ ಮಾತಾಡ್ರಿ. Jesus, I love you. Praise God. ಕೇವಲ ಒಂದು ರಿಲಿಜನ್ ಆಗಿ ಆತನನ್ನು ಪ್ರೀತಿ ಮಾಡಬೇಡ್ರಿ, ಎಲ್ಲೋ ಇದ್ದವನಾಗಿ ಪ್ರೀತಿ ಮಾಡಬೇಡ್ರಿ. ಬೆಳಿಗ್ಗೆ ಎದ್ದುಕೊಂಡು ಹೇಳ್ರಿ, Jesus, I love you, thank you Lord your sacrifice. ನಿನ್ನ ಪ್ರೀತಿಗೋಸ್ಕರ ಸ್ತೋತ್ರ, ನಿನ್ನ ಕಲ್ವರಿಯ ಕ್ರೂಜೆಯ ಆ ಪ್ರೀತಿಗೋಸ್ಕರ ಸ್ತೋತ್ರ. ನನಗೋಸ್ಕರ ಅವಮಾನವನ್ನು ನೀನು ಅಲಕ್ಷ್ಯ ಮಾಡಿದ್ದಿ, ನನಗೋಸ್ಕರ ನೀನು ಮುಳ್ಳಿನ ಕಿರೀಟವನ್ನು ಧರಿಸಿದಿ, ನನಗೋಸ್ಕರ ರಕ್ತವನ್ನು ಸುರಿಸಿದಿ, ನನಗೋಸ್ಕರ ನಿನಗೆ ಉಗುಳಿದರು ಪ್ರವಾದನೆ ಹೇಳುವಂತ. ಯಾರಿಗೋಸ್ಕರ ಸಾಯ್ತಾ ಇದ್ದಾನೆ? ಯಾರು ಉಗುಳ್ತಾ ಇದ್ದಾರೆ ನೋಡಿ, ಅವರಿಗೋಸ್ಕರವೇ ಆತನು ಸಾಯ್ತಾ ಇದ್ದಾನೆ, ಅವ್ರಿಗೆ ಗೊತ್ತಿಲ್ಲ. ಯಾರು ಮುಳ್ಳಿನ ಕಿರೀಟವನ್ನು ಒತ್ತುತ್ತಾ ಇದ್ದಾರೆ ನೋಡ್ರಿ, ಅವರಿಗೋಸ್ಕರ ಆತನು ಸಾಯ್ತಾ ಇದ್ದಾನೆ, ಅವ್ರಿಗೆ ಗೊತ್ತಿಲ್ಲ. ಯಾರು ಯಾರು ಮೊಳೆಯನ್ನು ಆತನ ಕೈಗೆ ಜಡಿತಾ ಇದ್ದಾರೆ ನೋಡಿ, ಅವರಿಗೋಸ್ಕರ ಆತನು ಸಾಯ್ತಾ ಸಾಯ್ತಾ ಇದ್ದಾನೆ, ಅವ್ರಿಗೆ ಗೊತ್ತಿಲ್ಲ. Praise God. ನೀನು ದೇವರ ಕುಮಾರನಾಗಿದ್ರೆ ಪ್ರವಾದನೆ ಹೇಳು ಅಂತ ಹೇಳ್ತಾರೆ. ನಿನ್ನನ್ನು ರಕ್ಷಿಸು, ನಿನ್ನನ್ನು ರಕ್ಷಿಸು, ನಮ್ಮನ್ನು ರಕ್ಷಿಸು ಅಂತ ಪಕ್ಕದ ಒಬ್ಬ ಕಳ್ಳ ಹೇಳ್ತಾನೆ. ಅವನಿಗೋಸ್ಕರ ಕೂಡ ಸತ್ತಿದ್ದಾನೆ, ಇಬ್ಬರಿಗೋಸ್ಕರ ಕೂಡ ಸತ್ತಿದ್ದಾನೆ. ಒಬ್ಬನನ್ನು ರೆಕಗ್ನೈಸ್ ಮಾಡಿದ, ಒಬ್ಬನು ರೆಕಗ್ನೈಸ್ ಮಾಡಲಿಲ್ಲ. ಒಬ್ಬನು ಪರಲೋಕಕ್ಕೆ ಹೋದ, ಒಬ್ಬನು ನರಕಕ್ಕೆ ಹೋದ. Last moment. Praise God. Still ಕೊನೆಗೆ ಒಂದು ಮಾತು ಹೇಳಿದ, ತಂದೆ ಅವ್ರು ಏನು ಮಾಡ್ತಾರೆ, ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, ಅವ್ರನ್ನ ಕ್ಷಮಿಸು. ದೇವರೇ, ಅವರಿಗೆ ಕೊರಡೆಗಳಿಂದ ಹಾಕು, ಅವರ ಸೊಂಟ ಮುರಿ ಅಂತ ಕ್ರೂಜೆಯಲ್ಲಿ ಹೇಳಿಲ್ಲ. ಕ್ರೂಜೆಯಲ್ಲಿ ಆ ಘೋರವಾದ ಮರಣವನ್ನು ಆತನು ಅನುಭವಿಸ್ತಿರುವಾಗ, ಘೋರವಾದ ಶಿಕ್ಷೆಯನ್ನು ಅನುಭವಿಸ್ತಿರುವಾಗ ಒಂದೇ ಮಾತು ಆತನ ಬಾಯಲ್ಲಿ ಬಂದದ್ದು, ದೇವರೇ ಅವರನ್ನು ಮುರಿ ಅಂತ ಹೇಳಿಲ್ಲ. ದೇವರೇ ತಂದೆ ಅವರನ್ನು ಕ್ಷಮಿಸು, ಅವ್ರು ಏನ್ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಲಾಸ್ಟ್ ವರ್ಡ್, ಕ್ಷಮಿಸು. ಇವತ್ತು ಅನೇಕರು ನಿಮಗೆ ವಿರುದ್ಧವಾಗಿ ಏನೇ ಮಾಡಬಹುದು, ಸಮ್ಟೈಮ್ಸ್ ಅವ್ರಿಗೆ ಗೊತ್ತಿರುವುದಿಲ್ಲ ಅವ್ರು ಏನು ಮಾಡ್ತಾರಂತ, ರೈಟ್? ಸಮ್ಟೈಮ್ಸ್ ಗೊತ್ತಿರುವುದಿಲ್ಲ ಅವರಿಗೆ. ಯೇಸು ಸ್ವಾಮಿ ತನ್ನವರನ್ನು ಕೊನೇ ಕೊನೇ ಬಾರಿ ಕೂಡ ಆತನು ಪ್ರೀತಿ ಮಾಡಿದ. ಲಾಸ್ಟ್ ಶಿಲುಬೆಯಲ್ಲಿ ಸಾಯುವಾಗ ಕೂಡ ಆತನು ಪ್ರೀತಿ ಮಾಡಿದ. ಎಷ್ಟು ಮಂದಿ ಆ ಪ್ರೀತಿಯನ್ನು ಒಪ್ಪುತ್ತೀರಿ? ಎಂಥ ಒಂದು ತ್ಯಾಗ. Praise God. ನಾವು ಯೇಸುವನ್ನು ಅಂಗೀಕಾರ ಮಾಡಿದಾಗ ನಿತ್ಯ ಜೀವವನ್ನು ಹೊಂದುತ್ತೇವೆ. ನಿತ್ಯತ್ವಗೋಸ್ಕರ ನಮ್ಮನ್ನು ಸೇರಿಸಿದಗೋಸ್ಕರ ಆತನು ಸತ್ತ. ನರಕದಿಂದ, ನರಕ ಎಂಬುದು ನಿತ್ಯತ್ವ ಗೊತ್ತಾ ನಿಮಗೆ? ನರಕ ಇದೆ ಅಂತ ನಿಮಗೆ ಹೆದರಿಸುವುದಲ್ಲ, ನರಕ ಇದೆ ಅಂತ ಹೆದರಿಸುವುದಲ್ಲ. ನರಕ ಇದೆ, ಅಮೆರಿಕ ಇದೆ, ಸಿಂಗಾಪುರ ಇದೆ, ಗಲ್ಫ್ ಇದೆ, ರೈಟ್? ಉಡುಪಿ ಇದೆ ಅಂತ ನಿಮ್ಮನ್ನು ಹೆದರಿಸುವುದಲ್ಲ, ಉಡುಪಿ ಇದೆ, ರೈಟ್? ಹಲೋ, ಇದ್ದದನ್ನು ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ರೈಟ್? ಇದೆ ಅದು. ನರಕ ಎಂಬುದು ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯರಿಗೋಸ್ಕರ ಅಲ್ಲ, ನಿನಗೋಸ್ಕರ ಅಲ್ಲ, ನನಗೋಸ್ಕರ ಅಲ್ಲ. ನರಕವನ್ನು ಸಿದ್ಧ ಮಾಡಿದ್ದು ಸೈತಾನಿಗೂ ಆತನ ದೂತರಿಗೂ. ಇಪ್ಪತ್ತೈದನೇ ಅಧ್ಯಾಯ ನಲವತ್ತೊಂದನೇ ವಚನ, ಮತ್ತಾಯನು ಬರೆದ ಸುವಾರ್ತೆಯಲ್ಲಿ, Matthew chapter twenty five forty one. ಆಮೇಲೆ ಆತನು ಎಡಗಡೆಯಲ್ಲಿರುವವರಿಗೆ, ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ, ಹೇಳ್ರಿ, ಸಿದ್ಧ ಮಾಡಿರುವ ನಿತ್ಯ ಬೆಂಕಿಯೊಳಕ್ಕೆ ಹೋಗಿರಿ. ಹೇಳ್ರಿ, ನಿತ್ಯ ಬೆಂಕಿ. Prepared for the devil and his angels. His angels, there angels, fallen angels. ಅವ್ರು ಯಾರಲ್ಲ. ಸೈತಾನ ಯಾರು? ಸೈತಾನ ಯಾರು? ಅವನ ಬಗ್ಗೆ ಬರೆಯಲ್ಪಟ್ಟಿದೆಯಾ? ಯೆಶಾಯನ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಓದಿರಿ, ಯೆಶಾಯ ಹದಿನಾಲ್ಕು ಹನ್ನೆರಡು. ಆ ಆ ಅಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದೆ? ಜನಾಂಗಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ. How you are fallen from heaven, O Lucifer, O Lucifer. ಹೇಳ್ರಿ, ಲೂಸಿಫರ್. ಸೈತಾನ್ನ ಹೆಸರು ಲೂಸಿಫರ್. ಪರಲೋಕದಲ್ಲಿ ಮೂರು ಕ್ಯಾಟಗರಿಯ ಏಂಜಲ್ಸ್ಗಳು. ಒಂದು ಲೂಸಿಫರ್, ಅವನ ಮತ್ತೆ ಅವನ ದೂತರ ಕೆಲಸ ಏನಂತ ಹೇಳಿದ್ರೆ ತಂದೆಯಾದ ದೇವರನ್ನು ಆರಾಧಿಸುವಂಥದ್ದು, Worshipping God. He's a musician. ಇವತ್ತು ವರ್ಲ್ಡ್ ಮ್ಯೂಸಿ ಮ್ಯೂಸಿಕ್ ಇದೆ ನೋಡಿ, ಅದು ಚೇಂಜ್ ಆಗಲಿಲ್ಲ, ಅವನ ಗಿಫ್ಟ್ ಹೋಗಲಿಲ್ಲ, ಅವನ ಗಿಫ್ಟ್ ಇದೆ. ಎವ್ರಿ ಟೈಮ್ ನೀವು ರಾಂಗ್ ಮ್ಯೂಸಿಕ್ ಕೇಳುವಾಗ ರಾಂಗ್ ರಲ್ಮಿಗೆ ಎಂಟ್ರಿ ಆಗುತ್ತೀರಿ, ರಾಂಗ್ ರಲ್ಮಿಗೆ ನೀವು ಎಂಟ್ರಿ ಆಗುತ್ತೀರಿ. ರಾಂಗ್ ಮ್ಯೂಸಿಕ್ ಕೇಳುವಾಗ ಕೇಳುವ ಖುಷಿ ಆಗ್ತದೆ, ರೈಟ್? ಬಟ್ ಅವನ ಗಿಫ್ಟ್ ಹೋಗಲಿಲ್ಲ. He's a cheap musician, right? See, how are you fallen from heaven, O Lucifer, son of the morning. See how you are cute, cut down to the ground, you who weakened the nations. ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದೆ? ನಕ್ಷತ್ರಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ. ನಕ್ಷತ್ರಗಳು ಅಂತ ಹೇಳಿದ್ರೆ ಏಂಜಲ್ಸ್ಗಳು. Okay, angels. Next, ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟ ಕಡೆ ಇರುವ ಸುರಂಗಣ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ, ದೇವರ ನಕ್ಷತ್ರ ಯಾವುದು? ಏಂಜಲ್ಸ್. ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ಆಸೀನನಾಗುವೆನು. ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟಕಡೆಯ ಸುರಂಗಣ ಪರ್ವತದಲ್ಲಿ ನನ್ನ ಸಿಂಹಾಸನ, ಅಂದರೆ ದೇವರ ಸಿಂಹಾಸನದ ಮೇಲೆ ನಾನು ಕೂತ್ಕೊಳ್ತೇನೆ, ರಿಪ್ಲೇಸ್ ಮಾಡುವಂಥದ್ದು. ನನಗೇನು ಕಮ್ಮಿ ಇದೆ? ರೈಟ್? ನನಗೇನು ಕಮ್ಮಿ ಇದೆ? ಅವನು ತನ್ನ ಮನಸ್ಸಿನಲ್ಲಿ ಕೇವಲ ಆಲೋಚನೆ ಮಾಡಿದ್ದು. This is called pride. ಈ ಪ್ರೈಡ್ ಎಂಬುವಂಥದ್ದು ಕೆಲವೊಮ್ಮೆ ಬಂದದ್ದು ಗೊತ್ತಾಗುವುದಿಲ್ಲ ಮನಸ್ಸಿನಲ್ಲಿ. ನನ್ನ ಹಾಗೆ ವರ್ಷಿಪ್ ಮಾಡೋರು ಯಾರೂ ಇಲ್ಲ, ನಿಮ್ಮ ಬಗ್ಗೆ ಹೇಳುವುದಲ್ಲ, ನನ್ನ ಹಾಗೆ ಪ್ರೀಚ್ ಮಾಡುವವರು ಯಾರೂ ಇಲ್ಲ, ರೈಟ್? ನನ್ನ ಹಾಗೆ ಗಿಟಾರ್ ಬಾರಿಸೋರು ಯಾರಿಲ್ಲ. ಬಬ್ಲಣ್ಣ ನಿಮಗೆಲ್ಲ, ಬಬ್ಲಣ್ಣೆ ಅನಿಸ್ದು ಬೇಡ, ನಾನು ಎಂಕ್ ದಕ್ಕು ಎರದ ನಾನು ಇಲ್ಲ, ಉದಾಹರಣೆ ಕೊಟ್ಟದ್ದು ಆಯ್ತಾ? ಓಕೆ, ನಾನು ಇಲ್ಲ ಅಂತ ಹೇಳಿದರೆ ಇಲ್ಲಿ ಏನು ಆಗೋದಿಲ್ಲ, ರೈಟ್? ಇದು ಕೇವಲ ಆಲೋಚನೆಗಳು ಬರುವುದು, ಪ್ರೈಡ್. ಯಾವಾಗ ಮನುಷ್ಯನ ಹ್ಯೂಮನ್ ಸ್ಪಿರಿಟ್ಗೆ ಫೀಡ್ ಮಾಡುವುದು ಕಡಿಮೆ ಆಯ್ತು ಅಂತ ಹೇಳಿದರೆ ಸೈತಾನನು ಈ ಆಲೋಚನೆಗಳನ್ನು ಹಾಕ್ತಾನೆ. ನಾನು ಇಲ್ಲ ಅಂತ ಹೇಳಿದರೆ ಒಂದು ತಲೆ ಕೂದಲು ಇಲ್ಲಿ ಅಲ್ಲಾಡೋದಿಲ್ಲ, ನನ್ನ ಸ್ಥಾನವನ್ನು ಯಾರು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ನಿನ್ನ ಸ್ಥಾನವನ್ನು ದೇವರು ಬದಲಾಯಿಸ್ತಾನೆ, ನಿನ್ನ ಬದಲು ಬೇರೆಯವರನ್ನು ಬದ್ ಕೂತ್ಕೊಳ್ಳಿಸ್ಲಿಕ್ಕೆ ಆತನು ಶಕ್ತನು. ಆತನು ಸಿಂಹಾಸನಗಳಲ್ಲಿ ಕೂತ್ಕೊಂಡವರನ್ನು ದೊಬ್ಬಿ ಅವರ ಸ್ಥಾನದಲ್ಲಿ ಬೇರೆಯವನ್ನು ಕುಳ್ಳಿರಿಸಲು ಶಕ್ತನು. ನೀನೇನು ಹೇಳ್ತೀನಿ, ನನ್ನ ಸ್ಥಾನವನ್ನು ಯಾರು ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ. There is a pride, prideful talk, right? ನನ್ನಷ್ಟು ಸ್ಮಾರ್ಟ್ ಆಕ್ಟಿವ್ ಯಾರು ಇಲ್ಲ. ಅವರ ಮುಂದೆ ಯಾರನ್ನಾದರೂ ಸ್ವಲ್ಪ ಹೊಗಳಿದರೆ ಅವರಿಗೆ ಆ ದಿವಸ ನಿದ್ರೆ ಬರುವುದಿಲ್ಲ, ರೈಟ್? The proud, pride, ಇದೆಲ್ಲ ಥಾಟ್ಗಳು ಯಾವ ಗೊತ್ತುಂಟ? ಸೈತಾನನು ತರುವಂಥ ಥಾಟ್ಗಳು. ಯಾಕಂದರೆ ಅವನಿಗೆ ಫಸ್ಟ್ ಬಂದದ್ದು ಆಲೋಚನೆ, ಅಲ್ಲಿಂದ ಅದಕ್ಕೋಸ್ಕರ ಅವನು ದೊಬ್ಬಲ್ಪಟ್ಟ. ಈ ಮೂರು ದೇವ್ ಪ್ರಧಾನ ದೇವದೂತರಿದ್ದರು. ಒಂದು ಲೂಸಿಫರ್, ಎರಡನೇದ್ದು ಮೈಕಲ್ ವಾರಿಯರ್ ಏಂಜಲ್, ಅವನೊಟ್ಟಿಗೆ ಅನೇಕ ದೇವದೂತರು.
ಮೂರನೇದ್ದು ಗ್ಯಾಬ್ರಿಯಲ್, ಮೆಸೆಂಜರ್, ಸಂದೇಶಗಳನ್ನು ತರುವಂಥದ್ದು, ಮೆಸೇಜ್ ಕೊಡುವಂಥದ್ದು. ಅವನೊಬ್ಬನಲ್ಲ, ಅವರ ಹಿಂದೆ ಅನೇಕ ಕೋಟಿ ದೇವದೂತರುಗಳು. ಅದಕ್ಕೆ ಬೈಬಲ್ ಇದೆ, ಪರಲೋಕದಿಂದ ಮೂರನೇ ಒಂದು ಭಾಗ ಬಿತ್ತು, ನಾಲ್ಕನೇ ಒಂದು ಭಾಗ ಹೇಳಲಿಲ್ಲ. ಮೂರನೇ ಒಂದು ಭಾಗ ಅಂದರೆ ಈ ಮೂರರಲ್ಲಿ ಒಂದು ಭಾಗ ಬಿತ್ತು. ಇದೇ ಬೈಬಲಲ್ಲಿ ಇಲ್ಲಿ ಬರುವ ಪ್ರಕಟಣೆ ಗ್ರಂಥ, ಪ್ರಕಟಣೆ ಗ್ರಂಥ ಹನ್ನೆರಡನೇದೇ ಏಳನೇ ವಚನ.